ಶಿರವ ಹರಿದನು ಮಾರಹರ ಮಹಾದೇವಗೆ. ವಾರಿಜೋದ್ಭವ ಶಿರವ ಹರಿದನು ಮಾರಹರ ಮಹಾದೇವಗೆ. ಘೋರ ದುರಿತವ ದೂರ ಮಾಡಿದ ಶೂರ ಷಣ್ಮುಖನಯ್ಯಗೆ. ಘೋರ ದುರಿತವ ದೂರ ಮಾಡಿದ ಶೂರ ಷಣ್ಮುಖನಯ್ಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ಶರಣು ಜನಕ್ಕೆ ವರವನೀತಿಹ ಪರಮ ಪಾರ್ವತಿ ಹರಸಗೆ. ಶರಣು ಜನಕ್ಕೆ ವರವನೀತಿಹ ಪರಮ ಪಾರ್ವತಿ ಹರಸಗೆ. ಧರೆಯೊಳಧಿಕ ವಾಸ ಭಾರತ ಶ್ರೀ ಮಹಾತ್ಮ ಗಾಂಧಿ ದೇವಗೆ. ಅರವಳ್ ಸಮೀಪ ವಾಸ ಸಮೀಪುರ ಶ್ರೀ ಲಾಲ ಬಹದ್ದೂರ್ ಶಾಸ್ತ್ರಿಜಿಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ಕಾರುಣ್ಯ ಮೃಡಹರ ದೇವಗೆ. ಕಾರುಣ್ಯ ಮೃಡಹರ ದೇವಗೆ. ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ, ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ. ಅಕ್ಕ ನಾಗಮ್ಮಗ ಚಿಕ್ಕ ಚೆನ್ನಮ್ಮಗ, ಅಕ್ಕ ನಾಗಮ್ಮಗ ಚಿಕ್ಕ ಚೆನ್ನಮ್ಮಗ, ಮಿಕ್ಕಿದ ನಮ್ಮಮ್ಮ ದ್ಯಾಮಮ್ಮಗೆ, ಮಿಕ್ಕಿದ ನಮ್ಮಮ್ಮ ದ್ಯಾಮಮ್ಮಗೆ. ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ, ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ. 1,96,000 ಜಂಗಮರಿಗೆ, 1,96,000 ಜಂಗಮರಿಗೆ ಅನ್ನವ ನೀಡಿದಂತ ನೀಲಮ್ಮಗೆ, ಅನ್ನವ ನೀಡಿದಂತ ನೀಲಮ್ಮಗೆ. ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ, ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ. ಬಣ್ಣ ಹಲಸಿನ ಹಣ್ಣು ವಸ್ತ್ರವ ಮಾಡಿ, ಬಣ್ಣ ಹಲಸಿನ ಹಣ್ಣು ವಸ್ತ್ರವ ಮಾಡಿ, ಬಲ್ಲಂಗ ದೇವರಿಗೆ ಎಡೆ ಮಾಡಿ, ಬಲ್ಲಂಗ ದೇವರಿಗೆ ಎಡೆ ಮಾಡಿ ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ, ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ. ಅಪ್ಪ ಉಜ್ಜಳಗಿರಿ, ಅಪ್ಪ ಉಜ್ಜಳಗಿರಿ, ಕಪ್ಪು ಕೊರಳ ಶಿವಗ ಉಪ್ಪರಗಿ ಏರಿದಂತ ಮುಕ್ಕಣ್ಣಗೆ ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ, ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ. ಅರವುಳ್ಳ ಸಮೀಪುರ ಶ್ರೀ ಭಾರತಾಂಬೆಗೆ, ಅರವುಳ್ಳ ಸಮೀಪುರ ಶ್ರೀ ಮಹಾತ್ಮರಿಗೆ ಜೈ ಜೈ ಮಂಗಲಂ ನಿತ್ಯ ಶುಭ ಮಂಗಲಂ, ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ, ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ, ಮೊದಲಿಗೆ ಶರಣಂಬೆ, ಮೊದಲಿಗೆ ಶರಣಂಬೆ. ಓಂ ಓಂ ಚೈತಂ ಶಾಶ್ವತಂ ಶಾಂತಂ ನಿವಾಸಂ ನಿರಂತರಂ ನಾಗಂ ಕಾರ್ತಂ ತಸ್ಮೈ ಶ್ರೀ ಗುರುವೇ ಶಂಭೋ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಮಹಾದೇವ. ಶ್ರೀ ಮಹಾತ್ಮ ಗಾಂಧೀಜಿ ಮಹಾರಾಜ್ ಕಿ ಜೈ, ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಹಾರಾಜ್ ಕಿ ಜೈ, ಶ್ರೀ ಭಾರತಾಂಬೆ ಮಾತಾ ಕಿ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಮಹಾದೇವ.
ಸಹೋದರ ಸಮಾನರಾಗಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ವೀರಪ್ಪ ವಿರೂಪಾಕ್ಷಪ್ಪ ಗೊಂದಿ ಅವರೇ, ಹಾಗೆ ಹಿರಿಯರು, ಸಹೋದರಿಯರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ವಿಜಯಲಕ್ಷ್ಮಿ ರಾಶಿ ಅವರೇ, ಇನ್ನೋರ್ವ ಹಿರಿಯರು, ಗ್ರಾಮ ಪಂಚಾಯತ್ ಸದಸ್ಯರ ಹಾಗೂ ನಮ್ಮ ಪಕ್ಕದ ಮಳೆಕೊಪ್ಪ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಸಿದ್ದಣ್ಣ ಜೀವಣ್ಣವರೇ, ಯುವಕರು ಹಾಗೂ ಸನ್ಮಿತ್ರರು, ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂತಹ ಮಹೇಶ್ ಶರ್ಮಪ್ಪ ತಳವಾರ್ ಅವರೇ ಹಾಗೂ ಪಕ್ಕದ ಲಿಂಗಾಪುರ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಹನುಮಪ್ಪ ಆಲೂರವರೇ, ಗ್ರಾಮ ಪಂಚಾಯತಿಯ ಅಧಿಕಾರಿಗಳೇ, ಕಾರ್ಯದರ್ಶಿಗಳೇ, ಸಿಬ್ಬಂದಿ ವರ್ಗವೇ, ಊರಿನ ಗುರು ಹಿರಿಯರೇ, ಯುವ ಮಿತ್ರರೇ, ಬಂಧುಗಳೇ, ನಮ್ಮ ಇತಿಹಾಸವನ್ನ ನಾವು ಮರೆತರೆ ನಮ್ಮ ಮುಂದಿನ ಇತಿಹಾಸವನ್ನು ನಾವು ರಚನೆ ಮಾಡೋಕ್ಕಾಗಲ್ಲ ಅಂತಕ್ಕಂಥ ಮಾತನ್ನ ನಾವು ಅನೇಕ ಬಾರಿ ಕೇಳಿದ್ದೇವೆ.
ನಮ್ಮ ಹಿಂದಿನ ಹೆಜ್ಜೆ ನಮ್ಮ ಮುಂದಿನ ಭವಿಷ್ಯದ ನಾಣ್ಣುಡಿಯಾಗಬೇಕು. ಹಾಗಾಗಿ ಈ ಇಬ್ಬರು ಮಹನೀಯರ ಏನು ಜೀವನ ಇದೆ, ನಮಗೆಲ್ಲ ನಮಗಷ್ಟೇ ಅಲ್ಲ, ಮುಂದಿನ ಪೀಳಿಗೆಗೂ ಕೂಡ ಇದೊಂದು ಮಾರ್ಗದರ್ಶನ ಆಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ ನಾನಿಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಹಾಗೆ ಮಹಾತ್ಮ ಗಾಂಧಿಯವರ ಬಗ್ಗೆ ಪ್ರತಿಯೊಬ್ಬರಿಗೂ ಗೊತ್ತು. ಅವರನ್ನು ನಾವು ಬಾಲ್ಯದಿಂದಲೂ ಮಹಾತ್ಮ ಗಾಂಧೀಜಿಯವರು ಎಷ್ಟೊಂದು ಸತ್ಯವಂತರು, ಶಾಂತಿ ಪ್ರಿಯರು ಆಗಿದ್ದರು ಅನ್ನೋದಕ್ಕೆ ಅನೇಕ ಉದಾಹರಣೆಗಳಿವೆ. ಅದರಲ್ಲಿ ಅವರೆಷ್ಟು ಸತ್ಯವಂತರು ಆಗಿದ್ರು ಅನ್ನೋದಕ್ಕೆ ಒಂದು ಚಿಕ್ಕ ಉದಾಹರಣೆಯನ್ನು ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಒಬ್ಬ ತಾಯಿ ತನ್ನ ಮಗುವನ್ನ ಕರ್ಕೊಂಡು ಮಹಾತ್ಮ ಗಾಂಧಿಯವರ ಹತ್ರ ಬರ್ತಾಳೆ. ಬಂದು, ಮಹಾತ್ಮರೇ, ಬುದ್ಧಿವಾದ ಹೇಳ್ರಿ ಅಂತಕ್ಕಂಥ ಮಾತನ್ನು ಹೇಳಿದಾಗ ಮಹಾತ್ಮ ಗಾಂಧಿಯವರು ಒಂದು ಕ್ಷಣ ವಿಚಲಿತರಾಗ್ಬಿಟ್ರು. ನಾನು ಇದನ್ನ ಹೆಂಗಪ್ಪ ಹೇಳೋದು ಅಂತಂದು. ಆ ತಾಯಿ ಹೇಳಿದ್ರು, ಇಲ್ಲಮ್ಮ, ನೀನು 2 ವಾರ ಬಿಟ್ಟು ಬಾ, 2 ವಾರ ಬಿಟ್ಟು ಬಾ ನಿನ್ನ ಮಗನ್ ಕರ್ಕೊಂಡು, ಅವಾಗ ನಾನು ಹೇಳ್ತೀನಿ ಅಂತಂದು. ಮತ್ತೆ 2 ವಾರ ಬಿಟ್ಟು ಬಂದ ಆ ತಾಯಿ, ಮಗು, ನೀನು ಇನ್ಮ್ಯಾಕಿಂದ ಬೆಲ್ಲ ತಿನ್ಬೇಡ ಇಷ್ಟ ಹೇಳಿದ್ರು, ಮತ್ತೇನೇ ಕೇಳಿಲ್ಲ. ಮಹಾತ್ಮ ಗಾಂಧೀಜಿಯವರ ಮಾತು ಅಂದ್ರೆ ಅಂದು ವೇದವಾಕ್ಯ ಆಗಿತ್ತು. ಇಂದಿಗೂ ಕೂಡ ಮಹಾತ್ಮ ಗಾಂಧೀಜಿಯವರ ಮಾತು ಅಂದಿನಿಂದ ಇಂದಿನವರೆಗೂ ಕೂಡ ವೇದವಾಕ್ಯ ಆಗಿತ್ತು. ಆ ತರದ ಮಾತು ಮಹಾತ್ಮರಲ್ಲಿ. ಆದ್ರೆ ಹಿಂದಿನ ಉದ್ದೇಶ ಏನು? ಯಾಕೆ ಅವರು 2-3 ವಾರ ತಡವಾಗಿ ಬರಕ್ಕೆ ಹೇಳಿದ್ರು? ಆಕ್ಚುಲಿ ಏನ್ ನಡೀತಾ ಇತ್ತು, ಮಹಾತ್ಮ ಗಾಂಧಿಯವರು ಕೂಡ ತಾವು ದಿನನಿತ್ಯ ಬೆಲ್ಲವನ್ನು ಸೇವಿಸ್ತಾ ಇದ್ರು. ಈಗ ಅವ್ರು ಎಷ್ಟು ಸತ್ಯವಂತರಾಗಿದ್ದಾರೆ ಇದೊಂದು ನಿದರ್ಶನ. ಅವರು ನಾನು ಬೆಲ್ಲ ತಿಂತಾ ಇದ್ದೀನಿ, ಅವನು ಬೆಲ್ಲ ತಿನ್ನೋ ಬೇಡ ಅಂತಕ್ಕಂತ ಹೇಳೋ ಹಕ್ಕು ನನ್ನಲ್ಲಿಲ್ಲ. ನಾನೇನಾದ್ರೂ ಆ ಮಾತು ಹೇಳಿದ್ನಂದ್ರೆ ನಾನು ಸತ್ಯವಂತ ಆಗಲ್ಲ ಅಂತ ತಿಳ್ಕೊಂಡು ತಾವು ಬೆಲ್ಲವನ್ನ ತಿನ್ನುವುದನ್ನ 3 ವಾರಗಳ ಕಾಲ ಕಠಿಣ ಪ್ರವೇಶನ ಪಟ್ಟು ಬಿಟ್ರು. ಬಿಟ್ಟ ನಂತರ ಆ ಮಗು ಹೇಳಿದ್ರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಾತ್ಮ ಗಾಂಧೀಜಿಯವರು ವಹಿಸಿದಂತಹ ಪಾತ್ರ ಅತಿ ಮಹತ್ವದ್ದು. ಬಹುಶಃ ಗಾಂಧೀಜಿಯವರ ಈ ಏನು ಚಳವಳಿಯಲ್ಲಿ ಅಸಹಕಾರ ಚಳವಳಿ ಇರ್ಬೋದು, ದಂಡಿ ಸತ್ಯಾಗ್ರಹಗಳಿರ್ಬೋದು, ಇನ್ನೂ ಅನೇಕ ಏನು ಈ ಸ್ವಾತಂತ್ರ್ಯ ಹೋರಾಟಗಳನ್ನ ತಮ್ಮ ನಾಯಕತ್ವದಲ್ಲಿ ಮಾಡಿದರು. ಅವೆಲ್ಲ ನಮಗೆ ಭಾರತದ ಸ್ವಾತಂತ್ರ್ಯವನ್ನು ಕೊಡಿಸೋಕೆ ಅತ್ಯಂತ ಮಹತ್ವದ ಘಟ್ಟ ಅಂತಕ್ಕಂಥ ಮಾತನ್ನು ಕೂಡ ನಾವು ಹೇಳಬೇಕಾಗುತ್ತೆ. ಜೊತೆಗೆ ಅವರನ್ನು ನಾವು ಯಾವಾಗಲೂ ಆದರ್ಶಪ್ರಾಯವಾಗಿ ಯಾಕೆ ನೋಡ್ತೀವಿ ಅಂದ್ರೆ ಅವರ ಸತ್ಯನಿಷ್ಠೆ ಮತ್ತು ನ್ಯಾಯಪರತೆಗಾಗಿ. ಅವರ ಮುಂದಿನ ಜೀವನ ಸೂರ್ಯ ಚಂದ್ರ ಇರುವವರೆಗೂ ಯಾವತ್ತು ನಮ್ಮ ಭಾರತ ಇತಿಹಾಸ ಅಷ್ಟೇ ಅಲ್ಲ, ಪ್ರಪಂಚದ ಇತಿಹಾಸ ಕೂಡ ಮರೆಯಲ್ಲ.
ಜನಾಂಗೀಯ ಹೋರಾಟ ದಕ್ಷಿಣ ಆಫ್ರಿಕಾದಲ್ಲಿ ಕಪ್ಪು ಮತ್ತು ಬಿಳಿ ವರ್ಣದವರ ವಿರುದ್ಧ ಇದ್ದಂತಹ ಸಂದರ್ಭದಲ್ಲಿ ಕೂಡ ಮಹಾತ್ಮ ಗಾಂಧಿಗಳು ಅಲ್ಲಿ ಕೂಡ ತಮ್ಮ ಚಳವಳಿಯನ್ನ ಮಾಡಿ, ಅಲ್ಲಿ ಕೂಡ ತಮ್ಮ ಏನು ಗುರುತಿಸಿಕೊಳ್ಳುವಂತ ಶಕ್ತಿ ಇತ್ತು, ಅಲ್ಲಿ ಕೂಡ ಮಾಡಿದರು. ಅಂದ್ರೆ ಮಹಾತ್ಮ ಗಾಂಧಿ ಕೇವಲ ಭಾರತಕ್ಕಲ್ಲ, ಈ ವಿಶ್ವದ ನಾಯಕ ಕೂಡ ಅವರು. ಅದೇ ತರನಾಗಿ ಇನ್ನು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೂಡ, ಇವರಿಗೊಂದು ಮಾತಿತ್ತು, ಮೂರ್ತಿ ಚಿಕ್ಕದಾರು ಕೀರ್ತಿ ದೊಡ್ಡದು ಅಂತಕ್ಕಂಥ ಮಾತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರನ್ನು ಹೇಳಿ ಮಾಡಿಸಿದಂತಾನೆ ಇತ್ತು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಬಗ್ಗೆ ಹೆಚ್ಚು ಜನರಿಗೆ ಮೋಸ್ಟ್ಲಿ ಗೊತ್ತಿಲ್ಲ ಅನ್ಸುತ್ತೆ. ಯಾಕಂದ್ರೆ ಇವರು 120ನೇ ಜಯಂತಿ ಅಂದ್ರೆ ಗಾಂಧೀಜಿಯವರು 155ನೇ ಜಯಂತಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕಡು ಬಡತನದ ಹುಟ್ಟಿದಂತ ಕುಟುಂಬದಿಂದ ಬಂದಂತವ್ರು, ಕಠಿಣ ಪರಿಶ್ರಮ ಜೀವಿ, ಸತ್ಯ, ನ್ಯಾಯ, ನಿಷ್ಠೆ ಅವುಗಳನ್ನ ತಮ್ಮ ವ್ಯಕ್ತಿತ್ವದಲ್ಲಿ ಹಾಸುಹೊಕ್ಕಾಗಿದ್ವು ಅವ್ರ ವ್ಯಕ್ತಿತ್ವದಲ್ಲಿ. ಅಂತಹ ಮಹಾತ್ಮರು ಜವಾಹರ್ಲಾಲ್ ನೆಹರೂರವರ ಪ್ರಧಾನಮಂತ್ರಿ ಆಗಿದ್ದಂತಹ ಅವರ ಸಂಪುಟದಲ್ಲಿ ರೈಲ್ವೆ ಖಾತೆ ಮಿನಿಸ್ಟರ್ ಆಗಿದ್ದರು. ಆ ಟೈಮ್ನಲ್ಲಿ ಒಂದು ರೈಲ್ವೆ ದುರ್ಘಟನೆ ಆದಾಗ ಸುಮಾರು 100ಕ್ಕೂ ಹೆಚ್ಚು ಜನ ಅಂತ ಸಂದರ್ಭದಲ್ಲಿ, ಇಲ್ಲ, ನನಗೆ ಧಕ್ಕೆ ಬಂದಿದೆ, ಹಾಗಾಗಿ ನಾನು ಇಲ್ಲಿ ಇರಬಾರ್ದು ಅಂತ ರಾಜೀನಾಮೆ ಕೊಟ್ಟಂತ ಮಹಾನ್ ವ್ಯಕ್ತಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು. ಮುಂದೆ ಅವರೇ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದರು. ಅವರು ಪ್ರಧಾನಮಂತ್ರಿಗಳಾದಂತಹ ಸಂದರ್ಭದಲ್ಲಿ ನಮ್ಮ ದೇಶಕ್ಕೆ ಭೀಕರ ಬರಗಾಲ ಬಂತು. ಭೀಕರ ಬರಗಾಲ ಬಂದ.